ಶ್ರೀ ಹಾರಕೂಡ ವಾಹಿನಿಗೆ ಸ್ವಾಗತ.
ಓಂ ಪೂರ್ಣಮದಃ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಓಂ ಶಾಂತಿ ಶಾಂತಿ ಶಾಂತಿ. ಇಂದಿನ ಶ್ರೀ ರಾಜಶೇಖರ್ ಪಾಟೀಲ್ ಅವರ 60ನೆಯ ಜನ್ಮದಿನೋತ್ಸವದ ಇಂದಿನ ಪವಿತ್ರ ಪರ್ವಕಾಲಕ್ಕೆ ಸನ್ನಿಧಾನವನಿಸಿ ಆಗಮಿಸಿರುವಂತಹ ಹುಡುಗಿ ಶ್ರೀಗಳವರಿಗೆ ವಂದಿಸಿ, ಹುಮ್ನಾಬಾದ್ ಶ್ರೀಗಳವರಿಗೆ ವಂದಿಸಿ, ಖೇಳಗಿ ಶ್ರೀಗಳವರಿಗೆ ವಂದಿಸಿ, ಇಂದಿನ ಪವಿತ್ರ ಕಾರ್ಯಕ್ರಮದಲ್ಲಿ ಅತ್ಯಂತ ಶ್ರದ್ಧೆಯಿಂದ ಮಾತನಾಡಿರುವಂತಹ ನಮ್ಮ ಜಿಲ್ಲೆಯ ಜನಪ್ರಿಯ ಸಚಿವರಾಗಿರುವಂತಹ ಶ್ರೀ ಈಶ್ವರ್ ಬಿ ಖಂಡ್ರೆ ಅವರೇ, ರಹೀಂ ಖಾನ್ ರವರೇ ಮತ್ತು ವೇದಿಕೆಯ ಮೇಲಿರುವಂತಹ ಎಲ್ಲ ಅನುಭಾವಿಗಳೇ, ಮಾತೆಯರೇ, ನಿಮ್ಮೆಲ್ಲರ ಹೃದಯ ಮಂದಿರದಲ್ಲಿರುವಂತಹ ಪರಮಾತ್ಮನ ಶ್ರೀಚರಣಕ್ಕೆ ಶರಣ ಶರಣಾರ್ಥಿಗಳು. ನಿಜವಾಗಿ ಒಬ್ಬ ನಾಯಕ ಅಂತ ಯಾರಿಗೆ ಕರಿಬೇಕಂದ್ರ ಅಧಿಕಾರ ಇದ್ದಾಗ ಅಷ್ಟೇ ಅಲ್ಲ, ಅಧಿಕಾರ ಇಲ್ಲದೇ ಇದ್ರೂ ಕೂಡ ಯಾರು ಜನರ ಮನದಲ್ಲಿ ಯಾರು ಶಾಶ್ವತವಾಗಿ ನಿಂತಿರ್ತಾರೋ ಅವರೇ ನಿಜವಾದ ನಾಯಕರು, ಅವರೇ ನಮ್ಮ ರಾಜಶೇಖರ್ ಬಿ ಪಾಟೀಲ್ ಅವರೇ ಅನ್ನುವಂಥ ಮಾತನ್ನ ಬಹಳ ಪ್ರೀತಿಯಿಂದ ಹೇಳ್ತಾ ಇದ್ದೀವಿ. ಜಗತ್ತಿನಲ್ಲಿ ಶ್ರೇಷ್ಠವಾದಂತಹ ಅಧಿಕಾರ, ಶಾಸಕ ಸ್ಥಾನ ಬರಬಹುದು ಹೋಗಬಹುದು, ಆದರೆ ಜಗತ್ತಿನಲ್ಲಿ ಶ್ರೇಷ್ಠವಾದಂಥ ಅತ್ಯಂತ ಶಾಶ್ವತವಾದಂಥ ಅಧಿಕಾರ ಯಾವುದರಿಂದ ಸಿಗ್ತಾ ಇದೆ ಅಂತಂದ್ರೆ, ಹಿಂದಿಯಲ್ಲಿ ಒಬ್ಬ ಕವಿ ಹೇಳ್ತಾ ಇದ್ದಾನೆ, ಸಂಸಾರ ಮೇ ಸಬ್ಸೆ ಬಡಾ ಅಧಿಕಾರ, संसार में सबसे बड़ा अधिकार सेवा और त्याग से पैदा होता है, सेवा और त्याग से पैदा होता है. ಜಗತ್ತಿನಲ್ಲಿ ಶ್ರೇಷ್ಠವಾದಂಥ ಅಮರವಾದಂಥ ಅಧಿಕಾರ ಯಾವುದರಿಂದ ಸಿಗ್ತಾ ಇದೆ ಅಂತಂದ್ರೆ, ಯಾರು ಸಮಾಜದಲ್ಲಿ ಸೇವೆ ಮತ್ತು ತ್ಯಾಗವನ್ನು ಮಾಡಿದ್ದಾರಲ್ಲ ಅವರಿಗೆ ಮಾತ್ರ ಶಾಶ್ವತವಾದಂಥ ಅಧಿಕಾರ ಸಿಗ್ತಾ ಇದೆ. ಅಂತಹ ಅನುಭಾವಿ ಶಾಸಕರ ಸಾಲಿನಲ್ಲಿ ನಮ್ಮ ನಾಡಿನಲ್ಲಿ ರಾಜಕೀಯ ಕ್ಷೇತ್ರದಲ್ಲಿ ಅತ್ಯಂತ ಶ್ರೇಷ್ಠವಾಗಿರುವಂತಹ ಕಾರ್ಯವನ್ನು ಮಾಡಿರುವಂತಹ ಅನುಭಾವಿ ಶಾಸಕರ ಸಾಲಿನಲ್ಲಿ ಯಾರು ಸೇರ್ತಾ ಇದ್ದಾರೆ ಅಂದ್ರೆ ನಮ್ಮ ರಾಜಶೇಖರ್ ಬಿ ಪಾಟೀಲ್ ಅವರು ಸೇರ್ತಾ ಇದ್ದಾರೆ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ. ಈಗ ಅವರು ಶಾಸಕರು ಇಲ್ಲದೇ ಇರ್ಬೋದು, ಆದ್ರೂ ಕೂಡ ಅನುಭಾವಿಗಳು ಕನ್ನಡದಲ್ಲಿ ಒಂದು ಸುಂದರವಾದಂತಹ ಮಾತನ್ನು ಹೇಳ್ತಾ ಇದ್ದಾರೆ. ನೀವು ಸಂತೋಷದಲ್ಲಿದ್ದಾಗ, ಬಹಳ ಒಳ್ಳೆ ಮಾತನ್ನು ಹೇಳ್ತಾ ಇದ್ದಾರೆ, ನೀವು ಸಂತೋಷದಲ್ಲಿದ್ದಾಗ ಚಪ್ಪಾಳೆ ತಟ್ಟುವಂತಹ 100 ಕೈಗಳಿಗಿಂತ ನೀವು ಕಷ್ಟದಲ್ಲಿದ್ದಾಗ ನಿಮ್ಮ ಕಣ್ಣೀರು ಒರೆಸುವಂತಹ ಒಂದು ಕೈ ಮಾತ್ರ ಶ್ರೇಷ್ಠವಾದಂತಹ ಕೈ, ಶ್ರೇಷ್ಠವಾದಂತಹ ಕೈ. ಆ ದಿಶೆಯಲ್ಲಿ ಜನಸಾಮಾನ್ಯರ ಕಷ್ಟದಲ್ಲಿದ್ದಾಗ ಜನಸಾಮಾನ್ಯರ ಕಣ್ಣೀರನ್ನು ಒರೆಸಿ ತಾವು ಆನಂದ ಪಟ್ಟಿರುವಂತಹ ಯಾರಾದರೂ ನಾಯಕರಿದ್ದರೆ ನಮ್ಮ ರಾಜಶೇಖರ್ ಬಿ ಪಾಟೀಲ್ ಅವರು ಇದ್ದಾರೆ ಅನ್ನುವಂಥ ಮಾತನ್ನು ಕೂಡ ಬಹಳ ಪ್ರೀತಿಯಿಂದ ಹೇಳ್ತಾ ಇದ್ದೀವಿ. ಆ ದಿಶೆಯಲ್ಲಿ ತಾವೆಲ್ಲರೂ ಕೂಡ ಪ್ರೀತಿ ವಿಶ್ವಾಸದಿಂದ ಅವರ ಕಾರ್ಯಕ್ರಮಕ್ಕೆ ಆಗಮಿಸಿದ್ದೀವಿ. ಒಬ್ಬ ನಾಯಕರಾದವರು ಹೇಗಿರ್ಬೇಕಂದ್ರೆ ಡಿ.ವಿ. ಗುಂಡಪ್ಪನವರು ಬಹಳ ಚಂದ ಹೇಳ್ತಾ ಇದ್ದಾರೆ. ಹುಲ್ಲಾಗು ಬೆಟ್ಟದಡಿಯಲ್ಲಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮದೆವಿಳಿ ಸುರಿಯೇ, ಬೆಲ್ಲ ಸಕ್ಕರೆಯಾಗ ದೀನ ದುರ್ಬಲರಿಗೆ ಎಲ್ಲರೊಳಗೊಂದಾಗ ಮಂಕುತಿಮ್ಮ ಎನ್ನುವ ಹಾಗೆ ಚಿಕ್ಕವರಲ್ಲಿ ಚಿಕ್ಕವರಾಗಿ, ದೊಡ್ಡವರಲ್ಲಿ ದೊಡ್ಡವರಾಗಿ ಎಲ್ಲರನ್ನು ಅಪ್ಪಿಕೊಂಡು ಎಲ್ಲರಿಗೆ ಸಹಾಯ ಸಹಕಾರವನ್ನು ನೀಡುವಂತಹ ನಮ್ಮ ಒಳ್ಳೆಯ ನಾಯಕರು ಯಾರಿದ್ದಾರೆ ಅಂತ ರಾಜಶೇಖರ್ ಬಿ ಪಾಟೀಲ್ ಅವರು ಇದ್ದಾರೆ ಎನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಅವರಿಗೆ ಇಂತಹ ಒಂದು ಸಂಸ್ಕಾರ, ಇಂತಹ ಒಂದು ಸಂಸ್ಕೃತಿ ಹೆಂಗೆ ಬಂತಂದ್ರೆ, ಇಡೀ ನಮ್ಮ ಕನ್ನಡ ನಾಡಿನಲ್ಲಿ ಹಿಂದೆ ಗುರು ಮತ್ತು ಗುರಿಯನ್ನು ಇಟ್ಟುಕೊಂಡು ಸೇವೆಯನ್ನು ಮಾಡ್ತಕ್ಕಂಥ ಬಹಳ ಅನುಭವಗಳು ಹೇಳ್ತಾ ಇದ್ದಾರೆ. ಹಿಂದೆ ಗುರು, ಮುಂದೆ ಗುರಿ. ಹಿಂದೆ ಗುರು ಮತ್ತು ಗುರಿಯನ್ನೇ ಇಟ್ಟುಕೊಂಡು ಸೇವೆಯನ್ನು ಮಾಡ್ತಕ್ಕಂಥ ಮನೆತನದ ಸಾಲಿನಲ್ಲಿ ಯಾವುದಾದ್ರೂ ಮನೆತನ ಸೇರ್ತಾ ಇದ್ರೆ ಅದು ಹುಮನಾಬಾದದ ಪಾಟೀಲ್ ಮನೆತನ ಸೇರ್ತಾ ಇದೆ ಅನ್ನುವಂಥ ಮಾತನ್ನು ಕೂಡ ಹೇಳ್ತಾ ಇದ್ದೆ. ಯಾಕೆಂದ್ರೆ ಸನ್ಮಾನ್ಯ ದಿವಂಗತ ಹೌಗಪ್ಪ ಪಾಟೀಲ್ ಅವರು, ಅವರ ಚಿರಂಜೀವಿ ಆಗಿರ್ತಕ್ಕಂಥ ದಿವಂಗತ ಬಸವರಾಜ್ ಪಾಟೀಲ್ ಅವರು, ಅವರ ಚಿರಂಜೀವಿ ಆಗಿರ್ತಕ್ಕಂಥ ರಾಜಶೇಖರ್ ಪಾಟೀಲ್ ಅವರು, ಅವರ ಚಿರಂಜೀವಿ ಆಗಿರುವಂಥ ಅಭಿಷೇಕ್ ಪಾಟೀಲ್ ಅವರು, ಅವರ ಚಿಕ್ಕ ಮಗುವಾಗಿರ್ತಕ್ಕಂಥ ಚಿರಂಜೀವಿ ಬಸವರಾಜ್ ಪಾಟೀಲ್ ಮತ್ತು ಒಂದಿಷ್ಟು ಬಂದಿದ್ದಾರೆ. ಬಸವರಾಜ್ ಪಾಟೀಲ್ 5 ತಲೆಮಾರಿನ ಜನರನ್ನು ನಾವು ನೋಡಿ ನಮ್ಗೆ ಬಹಳ ಖುಷಿ ಆಗ್ತಾ ಇದೆ. ಯಾಕೆಂದ್ರೆ ಇವತ್ತು ಅಧಿಕಾರದಲ್ಲಿದ್ದಾಗ ಸೇವೆಯನ್ನು ಮಾಡ್ತಕ್ಕಂಥ ಜನ ಬಹಳ ಕಡಿಮೆ ಜನ ಇರ್ತಾರೆ. ಆದರೂ ಕೂಡ ರಾಜಶೇಖರ್ ಪಾಟೀಲ್ ಅವರು ಅಧಿಕಾರ ಇರಲಿ ಇಲ್ಲದೇ ಇರಲಿ, ಸದಾಕಾಲ ದೇವರ ನಾಮಸ್ಮರಣೆಯನ್ನು ಮಾಡಿ, ದೇವರ ಧ್ಯಾನದಲ್ಲಿ ದೇವರ ಪ್ರಾರ್ಥನೆಯನ್ನು ಮಾಡಿ ಕಾರ್ಯವನ್ನು ಮಾಡ್ತಕ್ಕಂಥ ಒಬ್ಬ ಒಳ್ಳೆಯ ನಾಯಕರಾಗಿದ್ದಾರೆ. ನಮ್ಗೆ ಬಹಳ ಇವತ್ತಿನ ಸಂದರ್ಭದಲ್ಲಿ ಖುಷಿ ಆಗ್ತಾ ಇದೆ. ಯಾಕಂದ್ರೆ ಇಲ್ಲಿ ರಾಜರಾಜೇಶ್ವರಿ ಮಾತೆಯ ಮಂದಿರದ ಅಷ್ಟೇ ಅಲ್ಲ, ಇಡೀ ನಮ್ಮ ನಾಡಿಗೆ ಆಶೀರ್ವಾದವನ್ನು ಕೊಡ್ತಕ್ಕಂಥ ವೀರಭದ್ರೇಶ್ವರರ ಚೈತನ್ಯ ಶಕ್ತಿ ಇದೆ. ವೀರಭದ್ರೇಶ್ವರರ ಚೈತನ್ಯ ಶಕ್ತಿ, ರಾಜರಾಜೇಶ್ವರಿ ಮಾತೆಯ ಆಶೀರ್ವಾದದಿಂದ ಮುಂದಿನ ದಿನಮಾನದಲ್ಲಿ ರಾಜಶೇಖರ್ ಪಾಟೀಲ್ ಅವರು ಇನ್ನೂ ಎತ್ತರ ಮಟ್ಟಕ್ಕೆ ಬೆಳೀತಾ ಇದ್ದಾರೆ ಅನ್ನುವಂಥ ಮಾತನ್ನು ಕೂಡ ಬಹಳ ಪ್ರೀತಿಯಿಂದ ಹೇಳ್ತಾ ಇದ್ದೇನೆ. ಕೊನೆಯದಾಗಿ ಒಂದು ಮಾತನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಇಡೀ ಜಗತ್ತಿನಲ್ಲಿ ಶ್ರೇಷ್ಠ ವ್ಯಕ್ತಿ ಅಂತ ಯಾರಿಗೆ ಕರಿಬೇಕು? ಸಂಸಾರ ಮೇ ಕೌನ್ ಬಡಾ ಹೈ. ಒಂದ್ಸಲ ಅಕ್ಬರ್ ಬಾದ್ಶಾ ಎಲ್ಲಾ ಬಂಧುಗಳನ್ನು ಬರಮಾಡಿಕೊಂಡು ಒಂದು ಕ್ವಶನ್ ಹಾಕ್ತಾ ಇದ್ದಾನೆ. ಸಂಸಾರ ಮೇ ಕೌನ್ ಬಡಾ ಹೈ. ಎಲ್ಲ ಕವಿಗಳು ಎದ್ದು ನಿಂತು ಒಂದೊಂದು ಅನಿಸಿಕೆಯನ್ನು ಹೇಳ್ತಾ ಇದ್ದಾರೆ. ಒಬ್ಬ ಎದ್ದು ನಿಂತು ಹೇಳ್ತಾ ಇದ್ದಾರೆ, ಜಿಸ್ಕೆ ಪಾಸ್ ದೌಲತ್ ಹೈ ವಹಿ ಬಡಾ ಹೈ. ಮತ್ತೊಬ್ಬ ಎದ್ದು ನಿಂತು ಹೇಳ್ತಾ ಇದ್ದಾನೆ, ಜಿಸ್ಕೆ ಪಾಸ್ ವಿದ್ಯಾ ಹೈ ವಹಿ ಬಡಾ ಹೈ. ಇನ್ನೊಬ್ಬ ಹೇಳ್ತಾ ಇದ್ದಾನೆ, ಜಿಸ್ಕೆ ಪಾಸ್ ಸೌಂದರ್ಯ ಹೈ ವಹಿ ಬಡಾ ಹೈ.
ಕೊನೆಯದಾಗಿ ಬೀರ್ಬಲ್ ಅನುಭವದ ಮಾತನ್ನು ಹೇಳ್ತಾ ಇದ್ದಾನೆ. ಹುಜೂರ್, ಈ ಜಗತ್ತಿನಲ್ಲಿ ದೊಡ್ಡವರು ಯಾರು ಎನ್ನುವಂತ ಮಾತನ್ನು ಬೀರ್ಬಲ್ ಹೇಳ್ತಾ ಇದ್ದಾನೆ. ಹುಜೂರ್ दूसरों के दुख दूर करने के लिए कोशिश करता है, वही बड़ा है, वही बड़ा है ಎನ್ನುವಂಥ ಮಾತನ್ನು ಹೇಳ್ತಾರೆ. ಆ ದಿಶೆಯಲ್ಲಿ ರಾಜಶೇಖರ್ ಪಾಟೀಲ್ ಅವರು ನಮ್ಮ ನಾಡಿನಲ್ಲಿ ಅನೇಕ ಬಡವರ, ದೀನರ, ದಲಿತರ ಅವರಿಗೆ ಉದ್ಧಾರ ಮಾಡಿ ಅವರಿಗೆ ಒಳ್ಳೆಯ ಕಾರ್ಯವನ್ನು ಮಾಡಿ ಕಣ್ಣೀರು ಒರೆಸುವಂತಹ ಕಾರ್ಯವನ್ನು ರಾಜಶೇಖರ್ ಬಿ ಪಾಟೀಲ್ ಅವರು ಮಾಡಿದ್ದಾರೆ. ಅವರಿಗೆ ಸಹಕಾರಿಯಾಗಿ ಈಗಾಗಲೇ ನಮ್ಮ ಈಶ್ವರ್ ಬಿ ಖಂಡ್ರೆ ಅವರು ಹೇಳಿದ್ರು. ಯಾಕೆಂದ್ರೆ ನಮ್ಮ ನಾಡಿನಲ್ಲಿ ಬಹಳ ಜನ ಸಚಿವರು ಕರ್ನಾಟಕದಲ್ಲಿ ರಾಜ್ಯದಲ್ಲಿ ಇರಬಹುದು, ಆದರೆ ನಿಜವಾದ ಸಚಿವರು ಹೆಂಗಿರ್ಬೇಕು? ಮೂಜಗಮರವರು ಬಹಳ ಚಂದ ಹೇಳ್ತಾ ಇದ್ದಾರೆ ಪೂರ್ಣತ್ರ ವಚನದಲ್ಲಿ. ಏನನ್ನು ಹೇಳ್ತಾ ಇದ್ದಾರೆ ಅಂದ್ರ, ಇವತ್ತು ನಿಜವಾಗಿ ಎಲ್ಲರ ಮನದಲ್ಲಿ ನಿಂತು ಒಳ್ಳೆ ಕಾರ್ಯ, ರಾಜ್ಯ ಬೆಳೆಯಲು ಬೇಕು. ಸಚಿವ ಹೆಂಗಿರ್ಬೇಕಂದ್ರೆ ರಾಜ್ಯ ಬೆಳೆಯಲು ಬೇಕು, ಪ್ರಜರು ಬೆಳಗಲು ಬೇಕು. ರಾಜ್ಯದ ಸಚಿವ ನಿಸ್ವಾರ್ಥಿಯಾಗಿರಲು ರಾಜ್ಯಕ್ಕೆ ಸುಖವು ಪೂರ್ಣತೆ ಎನ್ನುವ ತತ್ವದಂತೆ ಇವತ್ತು ನಿಸ್ವಾರ್ಥ ಭಾವನೆಯಿಂದ ಸೇವೆಯೇ ಜನತೆಯ ಸೇವೆಯೇ ಜನಾರ್ದನ ಸೇವೆ ಎನ್ನುವಂಥ ಭಾವನೆ ಇಟ್ಟುಕೊಂಡು ನಮ್ಮ ನಾಡಿನ ಅತ್ಯಂತ ಶ್ರದ್ಧೆಯಿಂದ ಕಾರ್ಯ ಮಾಡುವಂಥ ಈಶ್ವರ್ ಬಿ ಖಂಡ್ರೆ ಅವರು ಇಲ್ಲಿ ಒಳ್ಳೆಯ ಅನುಭವದ ಮಾತುಗಳನ್ನು ಹೇಳಿದ್ದಾರೆ. ಮುಂದೊಂದು ದಿನ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಿಂದ ಈಶ್ವರ್ ಬಿ ಖಂಡ್ರೆ ಅವರು ಕೂಡ ಬಹಳ ಎತ್ತರದ ಸ್ಥಾನಕ್ಕೆ ಹೋಗಲಿ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಆಶೆಯನ್ನ ವ್ಯಕ್ತಪಡಿಸ್ತಾ ಇದ್ದೀನಿ. ಆ ದಿಶೆಯಲ್ಲಿ ನಮ್ಮ ರಹೀಂ ಖಾನ್ ಅವರು ಒಳ್ಳೆ ಸಚಿವರಾಗಿ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ರಹೀಂ ಖಾನ್ರಿಗೆ ಒಂದು ಮಾತು ಫೋನಿನಲ್ಲಿ ಹೇಳಿದಾಗ ಹಾರ್ಕೊಡಕ್ ಬಂದ್ರು ಅವರು. ಹೆಂಗ್ ಬಂದ್ರು ಅಂದ್ರೆ, ಸಾಮಾನ್ಯವಾಗಿ ನೀವೆಲ್ಲ ನೋಡ್ತೀರಿ, ಹಿಂದೂಗಳು ಹಿಂದೂಗಳ ಗುಡಿಯನ್ನು ಕಟ್ತಾರೆ, ಮುಸ್ಲಿಮರು ಮುಸ್ಲಿಂ ದರ್ಗಾ ಕಟ್ತಾರೆ. ಆದ್ರೆ ಹಾರಕೂಡ ಮಠದ ಇತಿಹಾಸದಲ್ಲಿ ಹಾರಕೂಡ ಮಠದ ವತಿಯಿಂದ 10 ಲಕ್ಷ ರೂಪಾಯಿ ಖರ್ಚು ಮಾಡಿ ಮಲಿಕ್ ಸಾಹೇಬರವರ ದರ್ಗಾವನ್ನ ಹಾರಕೂಡ ಮಠದಿಂದ ನಾವು ಕಟ್ಸಿವಿ. ಹಾರಕೂಡ ಮಠದಿಂದ ಆ ದರ್ಗಾದ ಉದ್ಘಾಟನೆಗೆ ಬರ್ರಿ ಅಂತ ತಿಳ್ಕೊಂಡು ದೂರವಾಣಿ ಮುಖಾಂತರ ರಹೀಂ ಖಾನ್ ಅವರು ಹೇಳಿದಾಗ ಬಹಳ ಪ್ರೀತಿಯಿಂದ ಬಂದು ಆ ದರ್ಗಾದ ಕಂಪೌಂಡ್ ವಾಲಿನ ಉದ್ಘಾಟನೆ ಮಾಡಿ ಹೋಗಿದ್ದಾರೆ. ಅದಕ್ಕಾಗಿ ಈಶ್ವರ ಅಲ್ಲ ತೇರೆ ನಾಮ್ ಸಬ್ಕೋ ಸನ್ಮತಿ they ಭಗವಾನ್ ಎನ್ನುವ ಹಾಗೆ ಇಡೀ ಜಗತ್ತಿನಲ್ಲಿ ಶ್ರೇಷ್ಠವಾಗಿರ್ತಕ್ಕಂಥ ಆಧ್ಯಾತ್ಮದ ದಿವ್ಯ ಶಕ್ತಿ ಯಾವುದಾದ್ರೂ ಇದ್ರೆ ಅದು ಪರಮಾತ್ಮನ ಶಕ್ತಿ, ಅಲ್ಲಾಹನ ಶಕ್ತಿ, ಶ್ರೀ ಗುರುವಿನ ಶಕ್ತಿ ಎನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಮುಂದಿನ ದಿನಮಾನದಲ್ಲಿ, ಯಾಕೆಂದ್ರೆ ಇವತ್ತ ಅಧಿಕಾರದಲ್ಲಿ ಇರ್ಲಿಕ್ಕಿಲ್ಲ, ಆದರೂ ಕೂಡ ನೀವು ಅಧಿಕಾರದಲ್ಲಿ ಇದ್ದಾಗ ಜನ ಬರ್ತಾ ಇದ್ರಲ್ಲ, ಅದಕ್ಕಿಂತ ಹೆಚ್ಚಿನ ರೀತಿಯಲ್ಲಿ ಜನ ನೀವು ಬಂದಿದ್ದೀರಲ್ಲ, ಇದೇ ನಿಜವಾದ ಅಧಿಕಾರ, ಇದೇ ನಿಜವಾದ ಅಧಿಕಾರ ಎನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಮುಂದಿನ ದಿನಮಾನಗಳಲ್ಲಿ ನೀವು ಕೂಡ ಒಳ್ಳೆ ಕಾರ್ಯವನ್ನು ಮಾಡ್ತೀರಿ. ಈಗಾಗಲೇ 4 ಸಲ ನೀವು ಶಾಸಕರಾಗಿದ್ದೀರಿ, ಸಚಿವರ ಕಾರ್ಯ ಮಾಡಿದ್ದೀರಿ. ನಿಮ್ಮ ಬಸವರಾಜ್ ಪಾಟೀಲ್ ಆಶೀರ್ವಾದ, ಹಾವಗ್ಯಪ್ಪ ಪಾಟೀಲ್ ಅವರ ಆಶೀರ್ವಾದ, ವಿಶೇಷವಾಗಿ ಹಾರಕೂಡದ ಚನ್ನಬಸವ ಶಿವಯೋಗಿಗಳವರ ಆಶೀರ್ವಾದ, ಅದಕ್ಕಿಂತ ಹೆಚ್ಚಾಗಿ ವೀರಭದ್ರೇಶ್ವರ ಕೃಪಾಶೀರ್ವಾದದಿಂದ ಈಗ 60ನೇ ಜನ್ಮ ದಿನೋತ್ಸವ ಕಾರ್ಯವನ್ನು ಮಾಡ್ತಾ ಇದ್ದೇವೆ. ಮುಂದಿನ ಜನ್ಮಾನದಲ್ಲಿ ವಜ್ರ ಮಹೋತ್ಸವದ ಕಾರ್ಯಕ್ರಮವೂ ಕೂಡ ಅವ್ರದ್ದು ಮಾಡೋಣ ಎನ್ನುವಂಥ ಮಾತನ್ನು, 75ನೇ ವರ್ಷಕ್ಕೆ ಆಗ್ತದಲ್ಲ, ವಜ್ರ ಮಹೋತ್ಸವದ ಕಾರ್ಯಕ್ರಮ ಕೂಡ ಮಾಡೋಣ ಎನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ನಿಮಗೆ ಆಯುಷ್ಯ ಆರೋಗ್ಯ ಸದಾಕಾಲ ಇರಲಿ ಅಂತ ಶುಭ ಹಾರೈಸಿ, ಇವರು ಒಳ್ಳೆಯ ಕೆಲಸ ಮಾಡ್ಲಿಕ್ಕೆ ನೀವು ಹೆಂಗೆ ಸಹಕಾರ ಕೊಡ್ತಾ ಇದ್ದೀರಲ್ಲ, ಅದು ಆ ದಿಶೆಯಲ್ಲಿ ಇವತ್ತು ಅವರ ಧರ್ಮಪತ್ನಿಯವರಾಗಿರ್ತಕ್ಕಂಥ ಸಹೋದರಿ ಪ್ರೇಮಾ ಪಾಟೀಲ್ ಅವರು ಸಂಪೂರ್ಣವಾಗಿ ಅವರ ಯೋಗಕ್ಷೇಮವನ್ನು ನೋಡ್ಕೊಳ್ತಾ ಇದ್ದಾರೆ. ಯಾಕೆಂದ್ರೆ ಸತಿಪತಿಗಳೊಂದಾದ ಭಕ್ತಿ ಹಿತವಾಗಿಪ್ಪುದು ಶಿವಂಗೆ, ಸತಿಪತಿಗಳು ಒಂದಾಗದ ಭಕ್ತಿ ಅಮೃತದಲ್ಲಿ ವಿಷಬೆರೆಸಿದಂತೆ ಕಾಡ ರಾಮನಾಥ ಎನ್ನುವ ತತ್ವದಂತೆ ಸದಾಕಾಲ ಇವರ ಶ್ರೇಯಸ್ಸನ್ನ, ಇವರ ಅಭಿವೃದ್ಧಿಯನ್ನ, ಇವರ ಒಳಿತನ್ನ ಬಯಸ್ತಕ್ಕಂಥ ಒಬ್ಬ ಆದರ್ಶ ಧರ್ಮ ಪತ್ನಿಯಾಗಿ ನಮ್ಮ ಪ್ರೇಮಾ ಪಾಟೀಲ್ ಅವರು ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಇವರಿಬ್ಬರು ಸತಿಪತಿಗಳಿಗೆ ಆಯುಷ್ಯ ಆರೋಗ್ಯ ಹಾರಕೂಡದ ಶಿವಯೋಗ ಕೊಟ್ಟು ಕಾಪಾಡಲಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಕೊನೆಯದಾಗಿ ಅವರ ಜೊತೆಯಲ್ಲಿ ಭೀಮರಾವ್ ಪಾಟೀಲ್ ಅವರು, ಚಂದ್ರಶೇಖರ್ ಪಾಟೀಲ್ ಅವರು, ವೀರಣ್ಣ ಪಾಟೀಲ್ ಅವರು, ಅವರೆಲ್ಲರೂ ಕೂಡ ಸಹಕಾರವನ್ನು ಕೊಡ್ತಾ ಇದ್ದಾರೆ. ವೀರಣ್ಣ ಪಾಟೀಲ್ ಅವರ ಸಹಕಾರ ಅತ್ಯಂತ ಭಕ್ತಿಯಿಂದ, ಪ್ರೀತಿಯಿಂದ ಇವರಿಗೆ ಆಶೀರ್ವಾದವನ್ನು ವೀರಣ್ಣ ಪಾಟೀಲ್ ಕೂಡ ಮಾಡಿದ್ದಾರೆ, ಮಾಡ್ತಾ ಇದ್ದಾರೆ. ಅವರೆಲ್ಲರ ಸಹಕಾರ ಹೀಗೆ ಇರಲಿ, ಅವರ ಕುಟುಂಬದ ಮೇಲೆ ಸದಾಕಾಲ ಶ್ರೀ ಗುರುವಿನ ಆಶೀರ್ವಾದ ಇರಲಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಆಶಿಸಿ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ ಶ್ರೀ ಹಾರಕೂಡ SRI HARKOOD ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ
ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲನ್ನು ಒತ್ತಿರಿ.